Neha Hiremath ಕೊಲೆಗೈದ ದುಷ್ಕರ್ಮಿಗೆ ಗಲ್ಲು ಶಿಕ್ಷೆ ವಿಧಿಸಲು ಕೋರಿ ದಾಂಡೇಲಿ ವೀರಶೈವ ಬೇಡ ಜಂಗಮ ಸಮಾಜದ ವತಿಯಿಂದ ಸೋಮಾನಿ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ರಾಜ್ಯಪಾಲರಿಗೆ ಬರೆದ ಮನವಿಯನ್ನು ತಹಸೀಲ್ದಾರ್ ಎನ್ಎಂ ಮಠದ್ರವರಿಗೆ ಶನಿವಾರ ಸಲ್ಲಿಸಲಾಯಿತು. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯ ನಿರಂಜನ್ ಹಿರೇಮಠಿಯವರ ಪುತ್ರಿ ಖಾಸಗಿ ಕಾಲೇಜಿನ ಎಂಸಿಎ ವಿದ್ಯಾರ್ಥಿನಿ ನೇಹಾ ಪ್ರೀತಿ ನಿರಾಕರಿಸಿದ ಕಾರಣಕ್ಕಾಗಿ ಅನ್ಯ ಕೋಮಿನ ದುಷ್ಕರ್ಮಿಯೊಬ್ಬ ನೇಹಾ ಪರೀಕ್ಷೆ ಮುಗಿಸಿ ಮನೆಗೆ ತೆರಳುವಾಗ ಏಪ್ರಿಲ್ ಹದಿನೆಂಟರಂದು ಗುರುವಾರ ಸಂಜೆ ಕಾಲೇಜಿನ ಕ್ಯಾಂಪಸ್ನಲ್ಲಿಯೇ ಆಕೆಗೆ ಚಾಕುವಿನಿಂದ ಇರಿದು ಹತ್ಯೆಗೈದಿರುವುದು ಖಂಡನೀಯ ಕ್ರಮವಾಗಿದೆ. ವಿದ್ಯಾನಗರದ ಕೆಎಲ್ಇ ಕಾಲೇಜಿನಲ್ಲಿ ಎಂಸಿಎ ಓದುತ್ತಿದ್ದ ನೇಹಾಗೆ ಅದೇ ಕಾಲೇಜಿನ ಫಯಾಜ್ ಎಂಬಾತ ಪ್ರೀತಿಸುವಂತೆ ಪೀಡಿಸುತ್ತಿದ್ದನು. ಆಗಾಗ ಕಿರುಕುಳವನ್ನು ಸಹ ನೀಡುತ್ತಿದ್ದನು. ಗುರುವಾರ ಏಕಾಏಕಿ ಚಾಕುವಿನಿಂದ ಮನಬಂದಂತೆ ಇರಿದು ಹತ್ಯೆಗೈದು ಪರಾರಿಯಾಗಿದ್ದಾನೆಂದು ಪೊಲೀಸರ ಮಾಹಿತಿಯಿಂದ ತಿಳಿದು ಬಂದಿದೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ವಿದ್ಯಾರ್ಥಿನಿಯನ್ನು ಸ್ಥಳೀಯರು ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಿದರೂ ಚಿಕಿತ್ಸೆಗೆ ಸ್ಪಂದಿಸದೆ ನೇಹಾ ಮೃತಪಟ್ಟಿರುತ್ತಾಳೆ. ನೇಹಾಳನ್ನು ಹತ್ಯೆಗೈದ ದುಷ್ಕರ್ಮಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು. ವಿದ್ಯಾರ್ಥಿನಿ ಕುಟುಂಬಕ್ಕೆ ಸರ್ಕಾರ ಸೂಕ್ತ ಪರಿಹಾರ ಘೋಷಿಸಬೇಕು. ಇಲ್ಲದಿದ್ದರೆ ನ್ಯಾಯಕ್ಕೆ ಆಗ್ರಹಿಸಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಸಂಘಟಿಸುವುದು ಅನಿವಾರ್ಯ ಆಗಲಿದೆ ಎಂದು ಮನವಿಯಲ್ಲಿ ತಿಳಿಸಲಾಗಿದೆ. ಈ ಸಂದರ್ಭದಲ್ಲಿ ಬೇಡಜಂಗಮ ಸಮಾಜದ ಅಧ್ಯಕ್ಷ ಮಧುಕೇಶ್ವರ ಹಿರೇಮಠ್, ವೀರಶೈವ ಸೇವಾ ಸಂಘದ ಅಧ್ಯಕ್ಷ ಬಸವರಾಜ್ ಕಲ್ಶೆಟ್ಟಿ, ಬೇಡಜಂಗಮ ಸಮಾಜದ ಕಾರ್ಯದರ್ಶಿ ಶಂಕರಾಯ ಹಿರೇಮಠ್, ಉಪಾಧ್ಯಕ್ಷರುಗಳಾದ ಗುರು ಮಠಪತಿ, ಸಂಜಯ್ ಕಲ್ಯಾಣಿ ಹಾಗೂ ಪ್ರಮುಖರಾದ ವೀರಸಂಗಯ್ಯ ಕುಲಕರ್ಣಿ, ಗುರಯ್ಯ ಅಣ್ಣಿಗೇರಿ, ಶ್ರೀಶೈಲ ಹಿರೇಮಠ್, ನಾಗಯ್ಯ ಬೀದರ್ಕೋಟೆ ಮಠ್ ಮೊದಲಾದವರು ಇದ್ದರು.
ಯಾಕಂತ ಹೇಳಿದ್ರೆ ಈ ರಾಜ್ಯದಲ್ಲಿ ಏನು ಅಜಾಗರೂಕತೆ ಏನು ಸೃಷ್ಟಿಯಾಗಿದೆ, ಯಾವಾಗಿನಿಂದ ಇಲ್ಲಿ ಕಾಂಗ್ರೆಸ್ ಪಾರ್ಟಿ ಬಂದಿದೆ ಅವಾಗಿನಿಂದ ಕೂಡ ಹಿಂದೂಗಳ ಕೊಲೆ ಆಗ್ತಾನೆ ಬರ್ತಾ ಇದ್ದಾವೆ. ಈ ಹಿಂದೂ ಕೂಡ ಕಾಂಗ್ರೆಸ್ ಪಾರ್ಟಿ ಇದ್ದಾಗ ಇದೇ ಕೊಲೆ, ಇದೇ ತರ ಕೊಲೆಗಳು ಆಗ್ತಾ ಹೋಗ್ತಾ ಇತ್ತು. ಇವರು ಕೇವಲ ಒಂದು ಕೋಮಿನ ಮತ ಸಲುವಾಗಿ ಬೇರೆ ಕೋಮಿನವರಿಗೆ ಅನ್ಯಾಯ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಇದು ಒಂದು ಕೊಲೆ ಆದ ತಕ್ಷಣನೇ, ಯಾವಾಗ ಕೊಲೆ ಆಯಿತು ಅದರ ತಕ್ಷಣನೇ ಈ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಗೃಹ ಸಚಿವರು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಅದು ಅವ್ರದ್ದು ವೈಯಕ್ತಿಕ ಅಂತ ಹೇಳಿ ಮತ್ತೊಬ್ಬರು ಮತ್ತೊಂದು ತರ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ಯಾಕಂತ ಹೇಳಿದ್ರೆ ಇದನ್ನ ತನಿಖೆ ಆಗೋಕ್ಕಿಂತ ಮೊದಲೇ ನಿಮ್ಗೆ ಹೆಂಗ್ ಗೊತ್ತಾಗ್ತಾ ಇದೆ? ಇದರ ಅರ್ಥ ನೀವು ಒಂದು ಕೋಮಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ ಅಂತ ಆಗ್ತಾ ಇದೆ. ಈ ತರ ಮಾಡಿದ್ರೆ ಬರುವ ದಿನಗಳಲ್ಲಿ ಈ ರಾಜ್ಯದ ಜನರು ದಂಗೆ ಏಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ನಾವು ಇದನ್ನ ಸಹಿಸಲಿಕ್ಕೆ ತಯಾರಿಲ್ಲ. ಯಾಕಂತ ಹೇಳಿದ್ರೆ ಇವತ್ತು ನೇಹಾ ಹದಿನೆಂಟನೇ ತಾರೀಕಿಗೆ ನೇಹಾ ಹತ್ಯೆ ಆಗಿದೆ. ಬರುವ ದಿನಗಳಲ್ಲಿ ನಮ್ಮ ತಾಯಂದಿರು ಈ ಕರ್ನಾಟಕ ರಾಜ್ಯದಲ್ಲಿ ಬದುಕಬೇಕಾಗಿದೆ. ಅದನ್ನ ರಕ್ಷಣೆ ಕೊಡೋರು ಯಾರು? ನೀವು ಸರ್ಕಾರನೇ ಒಂಥರ ಒಬ್ಬ ಒಂದು ಕೋಮಿಗೆ ತಾವು ಸಪೋರ್ಟ್ ಮಾಡ್ತಾ ಇದ್ರೆ ಬಾಕಿಯವರು ಏನ್ ಮಾಡ್ಬೇಕು? ಇದನ್ನ ನಾವು ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತೇವೆ.
ನಾರಿ ನಾರಾಯಣ ಜಗಜ್ಜನನಿ ಅನ್ನುವಂಥ ಒಂದು ಉನ್ನತ ಮತ್ತು ಅತ್ಯಂತ ಶ್ರೇಷ್ಠವಾದ ಸ್ಥಾನದಲ್ಲಿ ನಾವು ಸ್ತ್ರೀಯರನ್ನು, ಮಹಿಳೆಯರನ್ನು ಕಾಣುವಂತ ನಮ್ಮ ದೇಶದ ಸಂಸ್ಕೃತಿ. ಆದರೆ ಇತ್ತೀಚೆಗಷ್ಟೇ ಕೆಲವರು ನಮ್ಮ ಭಾರತ ದೇಶದ ಇತಿಹಾಸವನ್ನು ತುಳಿದು ಹಾಕುವಂತ, ಮೆಟ್ಟು ಹಾಕುವಂತ ಕೆಲಸ ಮಾಡ್ತಾ ಇದ್ದಾರೆ. ಅನ್ಯ ಕೋಮಿನ ವ್ಯಕ್ತಿ ನಮ್ಮ Neha ಅನ್ನುವಂತ ಹೆಣ್ಣು ಮಗಳನ್ನು ಅತ್ಯಂತ ಒಂದು ವಿಕೃತ ಮನಸ್ಸಿಂದ ಏನು ಹತ್ಯೆಗೀಡಿದ್ದಾರೆ, ಅದನ್ನು ನಾವೆಲ್ಲರೂ ಕೂಡ ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಈ ರಾಜ್ಯದ ಗೃಹ ಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಬಾಲಿಶತನದ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಅದನ್ನು ಕೂಡ ನಾವು ಇವತ್ತು ಖಂಡಿಸ್ತಾ ಇದ್ದೇವೆ. ತಾವು ಆದಷ್ಟು ಬೇಗನೆ ತಮ್ಮ ಎನ್ಕ್ವೈರಿಯನ್ನು ತೀವ್ರಗತಿಯಲ್ಲಿ ಮಾಡಬೇಕು ಮತ್ತು ತಪ್ಪಿತಸ್ಥನಿಗೆ ಆದಷ್ಟು ಬೇಗನೆ ಉಗ್ರವಾದ ಶಿಕ್ಷೆ ಅಷ್ಟೇ ಅಲ್ಲ, ಅವರಿಗೆ ಗಲ್ಲಿಸುವಂತ ಶಿಕ್ಷೆಯನ್ನು ಕೊಡಬೇಕಂತ ಇವತ್ತು ನಾವು ನಮ್ಮೆಲ್ಲರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯ ನಿರಂಜನ್ ಹಿರೇಮಠ ಅವರ ಪುತ್ರಿ ನೇಹಾಳನ್ನು ಏಪ್ರಿಲ್ ಹದಿನೆಂಟರಂದು ಚಾಕುವಿನಿಂದ ಇರಿದು ಬರ್ಬರವಾಗಿ ಕೊಲೆ ಮಾಡಿರುವ ಆರೋಪಿಗೆ ಗಲ್ಲು ಶಿಕ್ಷೆಗೆ ಒಳಪಡಿಸಲು ಆಗ್ರಹಿಸಿ ದಾಂಡೇಲಿ ಬಿಜೆಪಿ ಮಹಿಳಾ ಮೋರ್ಚಾದ ವತಿಯಿಂದ ರಾಜ್ಯಪಾಲರಿಗೆ ಬರೆದ ಮನವಿಯನ್ನು ತಹಸೀಲ್ದಾರ್ ಎನ್ಎಂ ಮಠದವರಿಗೆ ಶನಿವಾರ ಸಲ್ಲಿಸಲಾಯಿತು. ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿನಲ್ಲಿ ಹಾಡು ಹಗಲೇ ಹತ್ಯೆ ನಡೆದಿದ್ದು ರಾಜ್ಯ ಮತ್ತು ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಇಂತಹ ಘಟನೆಗಳಿಗೆ ರಾಜ್ಯ ಸರ್ಕಾರವೇ ಹೊಣೆ. ಆರೋಪಿಯ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಗಲ್ಲು ಶಿಕ್ಷೆ ವಿಧಿಸಿ ಇಂಥ ಘಟನೆಗಳು ಮರುಕಳಿಸದಂತೆ ಎಚ್ಚರ ವಹಿಸಬೇಕು. ಕಾಂಗ್ರೆಸ್ ಸರ್ಕಾರಕ್ಕೆ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಈ ರೀತಿ ಘಟನೆಗಳು ಹೆಚ್ಚುತ್ತಲೇ ಇವೆ. ಹತ್ಯೆಯಾಗಿರುವ Neha ಹಿರೇಮಠ್ ಮತ್ತು ಅವರ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕೆಂದು ಮನವಿಯಲ್ಲಿ ವಿನಂತಿಸಲಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾ ಬಿಜೆಪಿ ಪ್ರಮುಖರಾದ ಶಾರದಾ ಪರಶುರಾಮ್, ಮಹಿಳಾ ಮೋರ್ಚಾ ಅಧ್ಯಕ್ಷ ಜಯಶ್ರೀ ನೇಮತಿ, ಭಾವನಾ ರಾಠಿ, ಸುಜಾತಾ ಗಡದ್, ಅನ್ನಪೂರ್ಣ ಬಾಗಲಕೋಟ್, ಶ್ವೇತಾ ಮಂಜುನಾಥ್, ಸುನೀತಾ ಬೈರೋಡ್ಗಿ, ಮಂಗಳಾ ನಾಯ್ಕ್, ಶಶಿಕಲಾ ಇದ್ದರು.
ಒಂದು ಕಾಲೇಜು ವಿದ್ಯಾರ್ಥಿನಿಯ ಕೊಲೆ ಆಗಿದೆ, Neha Hiremath ಅಂತ ಹೇಳಿ. ಈ ರೀತಿ ಲವ್ ಜಿಹಾದಿಂದ ತುಂಬ ಕೇಸ್ಗಳಾಗ್ತಾ ಇದ್ದಾವೆ. ನಮ್ಮ ಒಂದು ಹಿಂದೂ ಹೆಣ್ಮಕ್ಳನ್ನ ಅವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಸರ್ಕಾರ ಸುಮ್ಮನೆ ಕೂತಿದೆ. ಈ ಒಂದು ಘಟನೆಗೆ ನಮ್ಮ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ ಅದು ಅವರು ಮನೆದು ಪರ್ಸ್ನಲ್ ವಿಷಯ ಅಂತ ಹೇಳಿ. ಹಾಗೆಲ್ಲ ಪರ್ಸ್ನಲ್ ಅಲ್ಲ. ಯಾಕೆಂದರೆ ಸಾರ್ವಜನಿಕವಾಗಿ ಅವನು ಹೆಚ್ ಒ ಡಿ ರೂಮ್ ಎದುರಿಗೆ ಆ ಹುಡುಗ ಒಂಬತ್ತು ಬಾರಿ ಚೂರಿ ಹಾಕಿದ್ದಾನೆ, ಕತ್ತಿಯಲ್ಲಿ ಚುಚ್ಚಿದ್ದಾನೆ. ಅದು ಹೇಳ್ತಾರೆ ಸುಮ್ಮನೆ ಹಾಗೆ ಟಚ್ ಮಾಡಿದ್ದು ಅಂತ ಹೇಳಿ. ಆ ಥರ ಒಂದು ಮುಖ್ಯಮಂತ್ರಿಗಳಾಗಿ ಆ ಥರ ಹೇಳಿಕೆ ಕೊಡಬಾರ್ದು. ಯಾಕೆಂದರೆ ಆ ದುಃಖ ದುಃಖ ತಪ್ತ ತಂದೆ ತಾಯಿಗಳ ದುಃಖ ನೋಡೋಕ್ಕಾಗ್ತಿಲ್ಲ ತಿಂಡಿಯಲ್ಲಿ. ನಮ್ಮ ನಮ್ಮ ಹಿಂದೂಗಳನ್ನು ಏನು ನಮಗೆ ರಕ್ಷಣೆ ಸಿಗ್ತಾ ಇಲ್ಲ, ಖಂಡಿತ ನಮಗೆ ರಕ್ಷಣೆ ಸಿಗಬೇಕು. ಈ ಒಂದು ಕಾಂಗ್ರೆಸ್ ಸರ್ಕಾರದಿಂದ ನಾವು ನಿರೀಕ್ಷೆ ಮಾಡಬಹುದಾ ಅಂತ ಹೇಳಿ ನಾನು ಕ್ವಶನ್ ಮಾಡ್ತಾ ಇದ್ದೀನಿ.
ನಾವಿವತ್ತು ಆ, ಆ, ತಹಶೀಲ್ದಾರ್ ಅವರಿಗೆ, ಆ, ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ನಾವು ಇವತ್ತು ಮನವಿ ಕೊಟ್ಟಿದ್ದೀವಿ. ಅದು ಅವರಿಗೆ ಕಠಿ ಆ, ಕಠಿಣ ಶಿಕ್ಷೆ ಆಗಬೇಕು. ಸಾರ್ವಜನಿಕವಾಗಿ ಏನು ಬೇರೆ ಕಂಟ್ರೀಸಲ್ಲೆಲ್ಲ ಆಗ್ತಾ ಇದೆಯಲ್ಲ, ಗಲ್ಲು ಶಿಕ್ಷೆ ಆಗಬೇಕು ಅವರಿಗೆ. ಆ ಹುಡುಗಗೆ ಸಾರ್ವಜನಿಕವಾಗಿ ಗಲ್ಲು ಶಿಕ್ಷೆ ಶಿಕ್ಷೆ ಆಗಬೇಕಂತ ಹೇಳಿ ನಾನು ಹೇಳ್ತಾ ಇದ್ದೀನಿ ಈ ಮೂಲಕ.